ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಈ ವಿಡಿಯೋನು ಕೂಡ ನೋಡಬಹುದು. ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಂತ ಮಾರ್ಕೆಟ್ ದಿಢೀರಂತ ಡೌನ್ ಆಗ್ಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ನಾವು ಈ ವಿಡಿಯೋದಲ್ಲಿ ಮುಂದುವರಿಯೋಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಬಂದು ಬಜಾಜ್ ಫೈನಾನ್ಸ್. ನಿನ್ನೆ ಕಂಪನಿ ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿತ್ತು. ರಿಯಾಕ್ಷನ್ ನಾರ್ಮಲ್ ಆಗಿತ್ತು ನೋಡಬಹುದು. ಸ್ವಲ್ಪ ಫ್ಲಾಟಿಶ್ ಆಗಿ ಓಪನ್ ಆಯ್ತು. ಆನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಆನಂತರ ಮಾರ್ಕೆಟ್ ಅಲ್ಲಿ ಹೇಗೆ ರಿಕವರಿ ಕಂಡು ಬಂತು, ಅದೇ ರೀತಿ ಇಲ್ಲೂ ಕೂಡ ರಿಕವರಿ ಕಂಡು ಬರ್ತಾ ಇತ್ತು. ಬಟ್ ಆನಂತರ ಒಂದು ನ್ಯೂಸ್ ಬಂತು. ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂತು, ಈ ಸ್ಟಾಕ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂತು. ಓವರ್ ಆಲ್ ನಿಯರ್ಲಿ 3% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಖಂಡಿತ ಈ ಕಂಪನಿಯಲ್ಲಿ ಬರುವಂತ ಡೌನ್ ಫಾಲ್ ಬಿಗ್ ಅಪಾರ್ಚುನಿಟಿ ಅಂತಾನೆ ಭಾವಿಸಬಹುದು ನೀವು. ಯಾಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಕಮ್ ಬ್ಯಾಕ್ ಕೂಡ ಸ್ಟ್ರಾಂಗ್ ಆಗಿ ಮಾಡುತ್ತೆ. ಹಾಗಾಗಿ ಇದರಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಹೆದರಿಕೊಳ್ಳುವಂತ ಮಾತೇ ಇಲ್ಲ ಗೆಳೆಯರೆ. ಅಂತ ಕಂಪನಿ ಒಳ್ಳೆ ಅಪಾರ್ಚುನಿಟಿ ಬರ್ತಾ ಇದೆ. ನೋಡೋಣ ಎಲ್ಲಿವರೆಗೂ ಡೌನ್ ಆಗುತ್ತೆ ಅಂತ. ಡೌನ್ ಆದಷ್ಟು ದೊಡ್ಡ ಅಪಾರ್ಚುನಿಟಿ ನಮಗೆ ಸಿಗುತ್ತೆ. ನಂತರ ಬಜಾಜ್ ಹೌಸಿಂಗ್ ಫೈನಾನ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಅಗೇನ್ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದು. ರಿಯಾಕ್ಷನ್ ಚೆನ್ನಾಗಿದೆ. ಜಸ್ಟ್ 0.2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರ್ಬೋದು. ಬಟ್ ನೆಗೆಟಿವ್ ಟ್ರೆಂಡ್ ಇರುವಂತ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತಂದ್ರೆ ರಿಯಾಕ್ಷನ್ ಚೆನ್ನಾಗಿದೆ ಅಂತಾನೆ ಭಾವಿಸಬಹುದು. ನಾರ್ಮಲ್ ಡೇಸ್ ಅಲ್ಲಾದ್ರೆ ಇದು ಏನು ಅಲ್ಲ ಪರ್ಫಾರ್ಮೆನ್ಸ್. ಆದ್ರೆ ಇವತ್ತು ತುಂಬಾ ಕ್ರೂಷಿಯಲ್ ಆಗುತ್ತೆ. ನಿನ್ನೆ ಹಾಗೂ ಇವತ್ತು ಎರಡು ದಿನ ಕೂಡ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ನಂತರ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ ಫೆಸ್ಟಿವಲ್ ಆಫರ್ ಕೊಟ್ಟಿದೆ ಅಂತ. ರಿಯಾಕ್ಷನ್ ಏನಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಿದ್ರೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಸ್ಟೀಪ್ ಡೌನ್ ಫಾಲ್ ಕೂಡ ಕಂಡು ಬಂದಿತ್ತು. ಆನಂತರ ಒಳ್ಳೆ ರಿಕವರ್ ಕೂಡ ಆಗಿ ಫ್ಲಾಟ್ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ಗೋದಾವರಿ ಇಸ್ಪತ್ ಇವತ್ತು ಸ್ಟಾಕ್ ಸ್ಪ್ಲಿಟ್ ಎಕ್ಸ್ ಡೇಟ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಅರೌಂಡ್ ₹1000 ರೇಂಜ್ ಅಲ್ಲಿ ಸ್ಟಾಕ್ ಇತ್ತು. ಇವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ. ಹಾಗಾಗಿ ₹205 ಕಾಣ್ತಾ ಇದೆ. 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗಿದೆ. ನಂತರ CESC ಬಗ್ಗೆ ಕೂಡ ನಾವು ಅಪ್ಡೇಟ್ ಅನ್ನು ನೋಡಿದ್ವಿ. ಕಂಪನಿ ಸೋಲಾರ್ ಎನರ್ಜಿ ಹಾಗೂ ವಿಂಡ್ ಎನರ್ಜಿಗೆ ಸಂಬಂಧಪಟ್ಟಂತೆ ಒಪ್ಪಂದಗಳನ್ನು ಮಾಡ್ಕೊಂಡಿತ್ತು. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. 0.2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ BSE limited ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಜೊತೆಗೆ ಏನು ಸೆಬಿ ಇತ್ತೀಚೆಗೆ ಡಿಸಿಷನ್ ತಗೊಂಡಿತ್ತು F&O ಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಒಂದು ಇಂಡೆಕ್ಸ್ ಅಲ್ಲಿ ಮಾತ್ರ ಡಿರವೇಟಿವ್ಸ್ ರನ್ ಮಾಡ್ಲಿಕ್ಕೆ. ಅದಕ್ಕೆ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿತ್ತು. ಬ್ಯಾಂಕ್ ಎಕ್ಸ್ ಹಾಗೂ ಸೆನ್ಸೆಕ್ಸ್ 50 ಅಲ್ಲಿರುವಂತಹ ಡಿರವೇಟಿವ್ ಕಾಂಟ್ರಾಕ್ಟ್ಸ್ ಅನ್ನು ರದ್ದು ಮಾಡಕ್ ಹೊರಟಿದೆ 18ನೇ ತಾರೀಕಿಂದ, ಅಂದ್ರೆ ನವೆಂಬರ್ 18ರಿಂದ ಹಾಗೂ ನವೆಂಬರ್ 15ರಿಂದ. ಆ ಅನೌನ್ಸ್ಮೆಂಟ್ ಕೂಡ ಬಂದಿತ್ತು. ಜೊತೆಗೆ ನಿನ್ನೆ ಅಂತೂ ಈಗಾಗಲೇ ನೋಡಿದ್ವಿ, ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬಂದಿದ್ದಕ್ಕೆ ಕಾರಣ ಏನು ಅಂತ. ಇವತ್ತು ಕೂಡ ಅದೇ ರೀತಿಯ ರ್ಯಾಲಿ ಕಂಟಿನ್ಯೂ ಆಗಿದೆ. 4% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಅದರಲ್ಲೂ ನಿನ್ನೆ ಕೂಡ ನೆಗೆಟಿವ್ ಟ್ರೆಂಡ್ ಇತ್ತು ಮಾರ್ಕೆಟ್ ಅಲ್ಲಿ, ಇವತ್ತು ಕೂಡ ನೆಗೆಟಿವ್ ಟ್ರೆಂಡ್.
ಅಂತ ಸಂದರ್ಭದಲ್ಲೂ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಒಂದು ತೂಗುಗತ್ತಿ ಇತ್ತು ಕಂಪನಿಯ ಮೇಲೆ, ಆ ತೂಗುಗತ್ತಿ ಈಗ ದೂರ ಸರಿತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಂಪನಿಗೆ ಇಂಪ್ಯಾಕ್ಟ್ ಆಗ್ಬೋದು ಸೆಬಿಯ ರೆಗ್ಯುಲೇಷನ್ಸ್ ಅಂತ ಇತ್ತು. ಬಟ್ ಅದರಿಂದ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ ಅಂತ ಮಾರ್ಕೆಟ್ಗೆ ಗೊತ್ತಾಯ್ತು. ಹಾಗಾಗಿ ಒಳ್ಳೆ ಬೈಯಿಂಗ್ ಕೂಡ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಂತರ ಏಂಜಲ್ ಒನ್ ಅಲ್ಲಿ ಇವತ್ತು ಸ್ವಲ್ಪ ಕರೆಕ್ಷನ್ ಕಂಡು ಬಂದಿದೆ. 3% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಬಹುಶಃ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಅಂತ ಹೇಳ್ಬೋದು. Q2 business updates ಅನ್ನ ರಿಲೀಸ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, slip over 4% as average daily order fall in September quarter. Average daily order September quarter ಅಲ್ಲಿ 4% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಕ್ಲೈಂಟ್ ಬೇಸ್ ಇಂಪ್ರೂವ್ ಆಗಿದೆ ಈಗಲೂ ಕೂಡ. ಜೊತೆಗೆ ಮಂತ್ ಆನ್ ಮಂತ್ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. But overall daily orders fall ಆಗಿದೆ. ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳ್ಬೋದು ಏಂಜಲ್ ಒನ್ ನ ಮೇಲೆ. ನಂತರ ಈ ಪ್ಯಾಕ್ ಡ್ಯೂರಬಲ್ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿ ಪಾನಾಸೋನಿಕ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿರೋದ್ರ ಬಗ್ಗೆ. ಸ್ಟಾಕ್ ಅಲ್ಲಿ ಅಂತ ಒಳ್ಳೆ ರಿಯಾಕ್ಷನ್ ಬಂದಿಲ್ಲ. 7% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ಆಗಿದೆ ಅಂತ ಹೇಳ್ಬೋದು ಇವತ್ತು. ನಂತರ HDFC bank ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಆ ಕಾರಣದಿಂದ ನೀವು ಇಲ್ಲಿ ನೋಡಬಹುದು, Q2 business update, advances rise 7%, deposit 15% up. Decent performance ಅನ್ನೇ ಕೊಟ್ಟಿದೆ. ಬಟ್ ಫೈನಲ್ ರಿಸಲ್ಟ್ ಬಂದಾಗಲೇ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗೋದು ಕಂಪನಿಯ ರಿಸಲ್ಟ್ ಬಗ್ಗೆ. ಓವರ್ ಆಲ್ ಸ್ಟಾಕ್ ಅಲ್ಲಿ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗಿಲ್ಲ. 1.23% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಭಾರತ್ ಫೋರ್ಜ್ ಕೂಡ ಸುದ್ದಿಯಲ್ಲಿತ್ತು. 0.63% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ನೋಡಬಹುದು. US companies ಜೊತೆ ಕಂಪನಿ ಕೊಲಾಬರೇಟ್ ಮಾಡ್ಕೊಂಡಿದೆ, ಡಿಫೆನ್ಸ್ ಕಂಪನೀಸ್ ಜೊತೆ ಎಸ್ಪೆಷಲಿ. ನಿನ್ನೆ ಕೂಡ ಒಂದು ನ್ಯೂಸ್ ಅನ್ನು ನೋಡಿದ್ವಿ ನಾವು, ಎಸ್ಪೆಷಲಿ ಈ ನ್ಯೂಸ್ ಕ್ಲಾಸ್ 8 ಟ್ರಕ್ ಆರ್ಡರ್ಸ್ ಬಗ್ಗೆ. ಈಗ ಡಿಫೆನ್ಸ್ ಕಂಪನೀಸ್ ಜೊತೆ ಕೊಲಾಬರೇಷನ್ ಮಾಡ್ಕೊಂಡಿರುವಂತಹ ನ್ಯೂಸ್ ಬಂದಿದೆ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ, ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಒಂದು ಒಳ್ಳೆ ನ್ಯೂಸ್ ಬಂತು. ಹಾಗಾಗಿ ಸ್ಟಾಕ್ ಅಲ್ಲಿ ಸ್ವಲ್ಪ ಗ್ರೀನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. GRSE bags ₹226 crore LOA from West Bengal government. West Bengal government ಇಂದ 226 ಕೋಟಿ ಲೆಟರ್ ಆಫ್ ಅಕ್ಸೆಪ್ಟೆನ್ಸ್ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ನಂತರ ಇಲ್ಲಿ ಕೂಡ ನೋಡಬಹುದು, Garden Reach Ship Builders signs contract for additional multipurpose vessels. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಒಂದು ನ್ಯೂಸ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿತ್ತು. ಓವರ್ 0.21% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ HG infra engineering ಕೂಡ ಸುದ್ದಿಯಲ್ಲಿ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕಂಪನಿ ರಾಜಸ್ಥಾನಲ್ಲಿ ಒಂದು land, especially railway land development ಗೆ ಸಂಬಂಧಪಟ್ಟಂತ ಆರ್ಡರ್ ಪಡ್ಕೊಂಡಿತ್ತು. ಬಟ್ ಈಗ ಆ ಆರ್ಡರ್ ಅನ್ನು ರದ್ದು ಮಾಡಿದೆ ಸರ್ಕಾರ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಹಾಗಂತ ಭಯಪಡುವಂತ ಅವಶ್ಯಕತೆ ಏನಿರೋದಿಲ್ಲ. ಯಾಕಂದ್ರೆ ಕೆಲವೊಂದ್ಸಲ ಈ ರೀತಿ ಆಗ್ತಾ ಇರ್ತವೆ. ಆರ್ಡರ್ ಸಿಗೋದು, ಆಮೇಲೆ ಕ್ಯಾನ್ಸಲ್ ಆಗೋದು ಅಥವಾ ರದ್ದಾಗೋದು, ಈ ರೀತಿ ಆಗ್ತಾ ಇರ್ತದೆ. ಎಲ್ಲ ಕಾಮನ್. ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಬಟ್ ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗಿಲ್ಲ. 0.37% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ NDR auto components ಕೂಡ ಸುದ್ದಿಯಲ್ಲಿ ಇವತ್ತು. ಕಾರಣ ಕಂಪನಿ 25 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದೆ ಫ್ಯೂಚರ್ ಎಕ್ಸ್ಪಾನ್ಷನ್ ಗೆ ಸಂಬಂಧಪಟ್ಟಂತೆ. ಆ ಕಾರಣದಿಂದ ಸುದ್ದಿಯಲ್ಲಿ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. 8% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿದೆ. 2020ರಿಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. 1900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸಣ್ಣ ಕಂಪನಿ, ಹಾಗಾಗಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ ಕಂಪನಿಯಲ್ಲಿ. ನಂತರ ಟಾಟಾ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿತ್ತು ಇವತ್ತು. ನೋಡಬಹುದು, ಬೀಳ್ತಿರುವಂತಹ ಮಾರ್ಕೆಟ್ ಅಲ್ಲಿ, ಅದರಲ್ಲೂ ಎಸ್ಪೆಷಲಿ ಆಟೋ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಬಿಗ್ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಅಂತ ಸಂದರ್ಭದಲ್ಲೂ ಕೂಡ ಟಾಟಾ ಮೋಟಾರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇದಕ್ಕೆ ಕಾರಣ UK JLR sales data, Jaguar and Land Rover sales data release ಆಗಿದೆ.
Especially UK sales data ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಸೇಲ್ಸ್. ಆ ಕಾರಣದಿಂದ ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಇದೆ ಈ ಕಂಪನಿಗೆ, ಚೀನಾದ ಸ್ಟಿಮ್ಯುಲಸ್ ಕೂಡ ಇದಕ್ಕೆ ಪಾಸಿಟಿವ್ ಆಗುತ್ತೆ. ಯಾಕೆಂದ್ರೆ ಕಂಪನಿಯ JLR segment ಅಲ್ಲಿ ಮೇಜರ್ ಮಾರ್ಕೆಟ್ ಚೈನಾ. ಅಲ್ಲಿ ಎಕಾನಮಿ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಜನರ ಕೈಗೆ ಅಬ್ವಿಯಸ್ಲಿ ಹಣ ಬರುತ್ತೆ. ಜೊತೆಗೆ ಕಡಿಮೆ ಇಂಟ್ರೆಸ್ಟ್ ಗೆ ಲೋನ್ ಸಿಗೋಕ್ ಶುರುವಾಗುತ್ತೆ. ಇದೆಲ್ಲನೂ ಕೂಡ ಕಂಪನಿಯ JLR sales ಅನ್ನ ಇಂಪ್ರೂವ್ ಮಾಡುವಂತ ಚಾನ್ಸಸ್ ಇರುತ್ತೆ. ಅದು ಕೂಡ ಒಂದು ಪಾಸಿಟಿವ್ ನ್ಯೂಸ್ ಇದೆ. ಬಹುಶಃ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು ಓವರ್ ಆಲ್ ಪಾಸಿಟಿವ್ ರಿಯಾಕ್ಷನ್ ಗೆ. ನೋಡೋಣ ಯಾವೆಲ್ಲ ನ್ಯೂಸ್ಗಳು ಇನ್ನು ಮುಂದುವರೆದು ಬರ್ತವೆ ಅಂತ. ನಂತರ IDFC first bank ಕೂಡ ಸುದ್ದಿಯಲ್ಲಿತ್ತು ಇವತ್ತು. ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಕಂಪನಿಯಲ್ಲಿ ಇವತ್ತು. ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ರಿಲೀಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಓವರ್ ಆಲ್ ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿದೆ, ಹಾಗಾಗಿನೇ ರಿಯಾಕ್ಷನ್ ಕೂಡ ಈ ರೀತಿ ಇರೋದು. ಇನ್ ಕೇಸ್ ಚೆನ್ನಾಗಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ನೋಡೋಣ, ಡೀಟೇಲ್ ನಂಬರ್ ಬಂದಾಗ ಇನ್ನು ಕ್ಲಾರಿಟಿ ಸಿಗುತ್ತೆ ಕಂಪನಿಯ ನಂಬರ್ಸ್ ಗೆ ಸಂಬಂಧಪಟ್ಟಂತೆ. ನಂತರ ಫೆಡರಲ್ ಬ್ಯಾಂಕ್ ನ Q2 updates ಕೂಡ ರಿಲೀಸ್ ಆಗಿದೆ. ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿತ್ತು. ನೋಡೋಣ, ಕಂಪನಿಯ ಡೀಟೇಲ್ ನಂಬರ್ ಬರೋವರೆಗೂ ನಾವು ಹಿಂಗೆ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ ಹೇಳಕ್ಕಾಗೋದಿಲ್ಲ. ಈಗ ಜಸ್ಟ್ ಹೈಲೈಟ್ಸ್ ಅನ್ನ ರಿಲೀಸ್ ಮಾಡಿರ್ತವೆ ಕಂಪನೀಸ್. ಅದರಲ್ಲೇನು, ಅದರಲ್ಲೂ ಬ್ಯಾಂಕಿಂಗ್ ಕಂಪನೀಸ್ NPS ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. NPS ಅನ್ನ ಅನೌನ್ಸ್ ಮಾಡಿರೋದಿಲ್ಲ ಈಗ. ಜೊತೆಗೆ ಖರ್ಚುಗಳನ್ನ ಅನೌನ್ಸ್ ಮಾಡಿರೋದಿಲ್ಲ. ಜಸ್ಟ್ ರೆವೆನ್ಯೂ ಎಷ್ಟು ಬಂದಿದೆ, ಎಷ್ಟು ಗ್ರೋತ್ ಆಗಿದೆ, ಅಡ್ವಾನ್ಸಸ್ ಎಷ್ಟು ಗ್ರೋತ್ ಆಗಿದೆ, ಇದನ್ನ ಮಾತ್ರ ಕೊಡ್ತವೆ ಕಂಪನೀಸ್. ಫುಲ್ ಡೀಟೇಲ್ ರಿಸಲ್ಟ್ ಬಂದಾಗ ನಮಗೆ ಇನ್ನು ಕ್ಲಾರಿಟಿ ಸಿಗುತ್ತೆ. ನಂತರ ಅಪೋಲೋ ಟೈರ್ಸ್, ಸ್ವಲ್ಪ ಟೈರ್ ಸೆಕ್ಟರ್ ನ ಸ್ಟಾಕ್ ಗಳು ಇವತ್ತು ಸುದ್ದಿಯಲ್ಲಿದ್ದು ನಿಯರ್ಲಿ 3% ಡೌನ್ ಪರ್ಫಾರ್ಮೆನ್ಸ್ ಟೈರ್ ಸೆಕ್ಟರ್ ಅಲ್ಲಿ ಕಂಡು ಬಂದಿದೆ. ಅಂದ್ರೆ ಅಪೋಲೋ ಟೈರ್ಸ್ ಅಲ್ಲಿ MRF ಅಲ್ಲೂ ಕೂಡ ನೋಡಬಹುದು, ನಿಯರ್ಲಿ 2% ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ಸಿಯೆಟ್ ಅಲ್ಲಿ 0.38% ಡೌನ್ ಫಾಲ್ ಇದೆ. ನಂತರ JK tyre ಅಲ್ಲಿ 2.34% ಡೌನ್ ಫಾಲ್ ಇದೆ. ಈ ಕಂಪನಿಗಳು ಸುದ್ದಿಯಲ್ಲಿದ್ವು ಕಾರಣ ರಬ್ಬರ್ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅನ್ನುವಂತ ಒಂದು ಸುದ್ದಿ ಬಂದಿದೆ. ಜೊತೆಗೆ ಎಸ್ಪೆಷಲಿ ಈ ಇಂಪ್ಯಾಕ್ಟ್ ಗೆ ಕಾರಣ ನ್ಯಾಚುರಲ್ ಕ್ಯಾಲಮಿಟೀಸ್, ಮಾನ್ಸೂನ್ ಎಫೆಕ್ಟ್ ಬಹುಶಃ ರಬ್ಬರ್ ಇಂಡಸ್ಟ್ರಿ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಹಾಗಾಗಿ ಸ್ವಲ್ಪ ಪ್ರೆಷರ್ ಅಲ್ಲಿ ಇದ್ವು ಟೈರ್ ಇಂಡಸ್ಟ್ರಿಯ ಕಂಪನೀಸ್. ಜೊತೆಗೆ ಈ ಕಂಪನೀಸ್ಗೆ ಕ್ರೂಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕ್ರೂಡ್ ಅಲ್ಲೂ ಕೂಡ ರ್ಯಾಲಿ ಬರ್ತಿರೋದು ಅಗೇನ್ ಈ ಕಂಪನೀಸ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡುವಂತದ್ದು. ಹಾಗಾಗಿ ಸ್ವಲ್ಪ ಪ್ರೆಷರ್ ಅಲ್ಲೇ ಇದ್ವು. ಆಲ್ಮೋಸ್ಟ್ ಎಲ್ಲ ಷೇರುಗಳಲ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬಂದಿದೆ. ಹಾಗೆ ಕ್ರೂಡ್ ಇಂದ ಇನ್ನೂ ಒಂದು ಇಂಡಸ್ಟ್ರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ, ಅದು ನಿಮ್ಗೆ ಗೊತ್ತಿದೆ, ಪೇಂಟ್ ಇಂಡಸ್ಟ್ರಿ. ಪೇಂಟ್ ಇಂಡಸ್ಟ್ರಿ ಕೂಡ ಕ್ರೂಡ್ ಅನ್ನ ರಾ ಮೆಟೀರಿಯಲ್ ಆಗಿ ಬಳಸುತ್ತೆ. ಹಾಗಾಗಿ ಇಲ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಕಂಟಿನ್ಯೂ ಆಗಿದೆ. ನಿನ್ನೆ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ವು ಈ ಸ್ಟಾಕ್ಗಳು. ಇವತ್ತು ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಕಂಟಿನ್ಯೂ ಆಗಿದೆ. ನೋಡಬಹುದು, 2.4% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಏಷ್ಯನ್ ಪೇಂಟ್ಸ್, ಬರ್ಜರ್ ಪೇಂಟ್ಸ್ ಕೂಡ ನಿಯರ್ಲಿ 3% ಡೌನ್ ಆಗಿದೆ. ಹಾಗೆ ಪಿಡಿಲೈಟ್ ಗೆ ಬಂದ್ರೆ ಇಲ್ಲೂ ಕೂಡ 2.24% ಡೌನ್ ಪರ್ಫಾರ್ಮೆನ್ಸ್ ಇದೆ. ನಾನು ಈ ಹಿಂದೆ ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡಿದೆ. ಕ್ರೂಡ್ 70 ಬಿಲೋ ಹೋದಾಗ ಈ ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡಿದ್ದೆ. ಕ್ರೂಡ್ ಅಲ್ಲಿ ಡೌನ್ ಫಾಲ್ ಬಂದ್ರೆ ಈ ಕಂಪನಿಗಳ ಮಾರ್ಜಿನ್ಸ್ ಇಂಪ್ರೂವ್ ಆಗುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬಹುದು ಅಂತ. ಇವಾಗ ಕ್ರೂಡ್ ಅಲ್ಲಿ ರ್ಯಾಲಿ ಬರ್ತಾ ಇದೆ, ಅದು ಅಬ್ವಿಯಸ್ಲಿ ರಿವರ್ಸ್ ರಿಯಾಕ್ಷನ್ ಇದ್ದೇ ಇರುತ್ತೆ, ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಒಳ್ಳೆ ಸ್ಟಾಕ್ ಗಳು, ಅದರಲ್ಲಿ ಏನು ಡೌಟ್ ಇಲ್ಲ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.